ಶಿಲ್ಪಕಲೆಗಳ ತವರು, ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರ್ಪಡೆಯಾಗುವ ಮೂಲಕ ತನ್ನದೇ ಖ್ಯಾತಿಯನ್ನ ಪಡೆದಿರುವ ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿನ ಪುರಸಭಾ ಮುಂಭಾಗದ ಪುರಾಣ ಪ್ರಸಿದ್ಧ ಶ್ರೀ ಗಣಪತಿಗೆ ಲೋಕ ಕಲ್ಯಾಣಾರ್ಥವಾಗಿ ಗಂಗಾ ಪೂಜೆ, ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ವಿಘ್ನ ವಿನಾಯಕನಿಗೆ ವಿಶೇಷ ಹೂವಿನ ಅಲಂಕಾರದ ಜೊತೆಗೆ ವಿವಿಧ ಪೂಜೆಗಳನ್ನು ಅತ್ಯಂತ ಭಕ್ತಿ ಭಾವದಿಂದ ಆಗಮಿಕರಾದ ಪ್ರಕಾಶ್ ನೇತೃತ್ವದಲ್ಲಿ ಕಾರ್ಯವನ್ನು ಪುರಸಭಾ ಅಧ್ಯಕ್ಷರಾದ ಎ.ಆರ್. ಅಶೋಕ್ ಮತ್ತು ಕುಟುಂಬ ವರ್ಗದವರು ಸಕಲ ಶಾಸ್ತ್ರೋಕ್ತವಾಗಿ ನಡೆಸಿಕೊಟ್ಟರು. ಇನ್ನು ಈ ಸುಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಮಾತನಾಡಿ ಇಂದಿನ ವಿಶೇಷತೆಯ ಬಗ್ಗೆ ವಿವರಿಸಿದರು. ಇನ್ನು ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷ ತೀರ್ಥಂಕರ್ ಹಾಗೂ ಕರವೇ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಅವರುಗಳು ಮಾತನಾಡಿ, ಎ.ಆರ್. ಅಶೋಕ್ ಅವರು ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ದಿನದಿಂದಲೇ ಒಂದಲ್ಲ ಒಂದು ಚಟುವಟಿಕೆಯಲ್ಲಿ ಕ್ರಿಯಾಶೀಲತೆಯಿಂದ ಕೆಲಸ ನಿರ್ವಹಿಸುತ್ತಾ ಬಂದಿದ್ದಾರೆ. ಇನ್ನು ಈ ಪಟ್ಟಣದಲ್ಲಿನ ಸುಗಮ ಸಂಚಾರ, ಗುಂಡಿ ಬಿದ್ದ ರಸ್ತೆ ಕಾಯಕಲ್ಪ, ಆಶ್ರಯ ನಿವೇಶನ ವಿತರಣೆಗೆ ಚಾಲನೆ, ಹೀಗೆ ನಾನಾ ವಿವಿಧ ಕೆಲಸ ಕಾರ್ಯಗಳನ್ನು ಅತ್ಯಂತ ಉತ್ತಮವಾಗಿ ನಿರ್ವಹಿಸಿದ್ದಾರೆ. ಅವರಿಗೆ ಸಾರ್ವಜನಿಕರ ಸೇವೆ ಮಾಡಲು ವಿಘ್ನ ವಿನಾಯಕನು ಇನ್ನೂ ಹೆಚ್ಚಿನ ಶಕ್ತಿಯನ್ನ ನೀಡಲಿ ಎಂದು ಹಾರೈಸಿದರು.
ಪುರಸಭೆ ಅಧ್ಯಕ್ಷರಾದ ಅಶೋಕಣ್ಣನವರು ಇವತ್ತು ಪಂಚಾಮೃತ ಹಾಗೂ ರುದ್ರಾಭಿಷೇಕ ಕ್ಷೀರದಿಂದ ಮಾಡ್ತಿದ್ದಾರೆ. ತುಂಬ ಊರಿನ ಜನಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆ ಭಾವನೆ ಇಟ್ಕೊಂಡು ಈ ಪೂಜೆ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗಾಗಿ ಊರಿನ ಜನ ಎಲ್ಲ ಜನಗಳ ಆಶೀರ್ವಾದ ಆ ಅಶೋಕಣ್ಣವ್ರಿಗೆ ಇರಲಿ ಅಂತೇಳಿ ಆ ಗಣಪತಿ ವಿಘ್ನೇಶ್ವರನಲ್ಲಿ ನಾವು ಪ್ರಾರ್ಥನೆ ಮಾಡಿ ಎಲ್ಲ ಊರಿನ ಜನಕ್ಕೂ ಒಳ್ಳೆಯದಾಗಲಿ, ಅಶೋಕಣ್ಣ ಅವರ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಶುಭ ತೋರಿಸ್ತೀವಿ.
ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯದ ಆವರಣದಲ್ಲಿ ಈ ದಿನ ನಮ್ಮ ಪುರಸಭಾ ಅಧ್ಯಕ್ಷರು ಎ.ಆರ್. ಅಶೋಕರವರು ಅಭಿಷೇಕ ಮತ್ತು ಪೂಜೆಯನ್ನು ಮಾಡಿದ್ದಾರೆ. ಈ ಪೂಜೆಯನ್ನು ನಮ್ಮ ಪುರೋಹಿತರು ಪ್ರಕಾಶ್ ಅವರು ನಿರ್ವಹಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಅವರಿಗೆ ಅವರ ಮನೆಯವರಿಗೆ ಎಲ್ಲರಿಗೂ ಕಾಪಾಡಿ ಒಳ್ಳೇದಾಗಲಿ ಅಂತ ಹೇಳಿ ಕಮಿಟಿ ಪರವಾಗಿ ಬೇಲೂರು ಕಾರ್ಯಕ್ಕೆ ಎಲ್ಲ ಸಾರ್ವಜನಿಕರಿಂದ ನಡ್ಕೊಡ್ತಿದ್ದಾರೆ. ದೇವರು ಒಳ್ಳೇದು ಮಾಡಲಿ ಅವರಿಗೆ. ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸಕಲ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ.
ಗಣಪತಿ ಇನ್ನೂ ಅವ್ರಿಗೆ